ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಡ್ರೆಸ್ ಮೆಟೀರಿಯಲ್ ಬಂದಿದೆ, ಅದನ್ನು ಯಾವ ಥರ ಕಟ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ವೇಲ್ ಬಂದಿದೆ ನೋಡಿರಿ, ಚೆನ್ನಾಗಿದೆ ಸಾಫ್ಟಾಗಿ. ಇದು ಬಾಟಮ್ ಮೆಟೀರಿಯಲ್ ಅಂದರೆ ಪ್ಯಾಂಟಿಂದು ಬಟ್ಟೆ, ಇದು ಲೈನಿಂಗು, ಇದು ಟಾಪು. ಟಾಪಿಂದು ಒಂದು ಲೇಸ್ ಕೊಟ್ಟಿದ್ದಾರೆ. ಇದನ್ನ ನಾನು ಬಿಚ್ಚಿದ್ದೀನಿ. ಇದು ಲೆಂತ್ ಎಷ್ಟಾಗುತ್ತೋ ಅಂದರೆ ಫಸ್ಟ್ ಮೇಲ್ಗಡೆಯಿಂದನೇ ಕೊಟ್ಟಿದ್ದರು. ನೆಕ್ ಕಟ್ ಮಾಡ್ಬೇಕಾದ ಪ್ರಾಬ್ಲಮ್ ಆಗುತ್ತೆ ಅಂತ ಫುಲ್ ಬಿಚ್ಚಿ ಆಮೇಲೆ ಲಾಸ್ಟ್ಗೆ ಹಚ್ಚೋಣ ಅಂತ ಬಿಚ್ಚಿದ್ದೀನಿ. ಯಾವ ಥರ ಕಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ಈಗ ಲೈನಿಂಗ್ ಕ್ಲಾತ್ನ ಹಾಸ್ಕೊತಿದ್ದೀನಿ. ಲೈನಿಂಗ್ ಕ್ಲಾತ್ನ 4 ಫೋಲ್ಡಾಗಿ ಮಡ್ಚ್ಕೊಂಡು ಹಾಸ್ಕೋಬೇಕು. ಈಗ ನೋಡಿ ಇಲ್ಲಿ ತೋರಿಸ್ತೀನಿ. ಈ ಕಡೆ ಫೋಲ್ಡಿಂಗ್ ಅಂದರೆ ಆ ಕಡೆ ಓಪನ್ ಇರುತ್ತೆ, ಈ ಕಡೆ ಕ್ಲೋಸ್ ಇರೋವನ್ನ 4 ಫೋಲ್ಡಿಂಗ್ ಮಾಡಿದ್ದೀನಿ. ಇಲ್ಲಿ ನೋಡಿ ತೋರಿಸ್ತಿದ್ದೀನಿ, 4 ಲೇಯರ್ ಇದೆ. ಡಬಲ್ ಇರೋದ್ರಿಂದ 2 ಡಬಲ್ ಬರುತ್ತೆ ಇದು, ಈ ಕಡೆ ಆ ಕಡೆ 4 ಲೇಯರ್ ಬರುತ್ತೆ. ಈಗ ಅಳತೆ ಡ್ರೆಸ್ ತೊಗೊಂಡು ಯಾವ ಥರ ಕಟ್ ಮಾಡೋದಂತ ತೋರಿಸ್ತೀನಿ ನೋಡಿ. ಈಗ ಟೇಪ್ ತಗೊಂಡು ಫ್ರಂಟ್ ಡೀಪ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಫ್ರಂಟ್ ಡೀಪು 5 ಬರುತ್ತೆ, 6 ಸೆಂಟಿಮೀಟ್ರ್ ಇಡ್ತಾಯಿದ್ದೀನಿ. ಅಂದರೆ ಮೇಲ್ಗಡೆ ಅರ್ಧ ಖರ್ಚು, ಕೆಳಗಡೆ ಅರ್ಧ ಖರ್ಚು. ಇವಾಗ ಮೇಲ್ಗಡೆ ಇದು ಕಂಕ್ಳು ಎಷ್ಟಿದೆಪ್ಪ ಅಂದರೆ ಅದು ಸೇಮ್ 5 ಬರುತ್ತೆ, ಅದನ್ನು 6 ಸೆಂಟಿಮೀಟ್ರ್ ಇಡ್ತೀನಿ. ಮೇಲ್ಗಡೆ ಅರ್ಧ ಸೆಂಟಿಮೀಟ್ರ್, ಕೆಳಗಡೆ ಅರ್ಧ ಸೆಂಟಿಮೀಟ್ರ್ ಖರ್ಚಿಗೋಸ್ಕರ ನಾನು ಎಕ್ಸ್ಟ್ರಾ ಒಂದೊಂದು ಸೆಂಟಿಮೀಟ್ರ್ ಎಕ್ಸ್ಟ್ರಾ ಮಾರ್ಜಿನ್ ತಗೊತೀನಿ. ಈಗ ಭುಜ ಎಷ್ಟು ಬರುತ್ತಂದರೆ 2.25 ಬರುತ್ತೆ. 2.25ರಿಂದ ನಾನೇನು ಮಾಡ್ತೀನಿ, 3 ಸೆಂಟಿಮೀಟ್ರ್ ಇಡ್ತೀನಿ. ಅಂದರೆ ಈ ಕಡೆ ಅರ್ಧ ಇಂಚು, ಈ ಕಡೆ ಒಂದು ಅರ್ಧ ಇಂಚು, ಒಟ್ಟು ಒಂದು ಪಾಯಿಂಟ್ ವೇರಿಯೇಷನಲ್ಲಿ ನಡೆಯುತ್ತೆ. ಹಾಗಾಗಿ ನಾನು ಫ್ರಂಟ್ ಡೀಪು ಮತ್ತು ಭುಜ 6, 3 + 3 6 ಸೆಂಟಿಮೀಟ್ರ್ ತಗೊತಿದ್ದೀನಿ. ಈಗ ಫ್ರಂಟ್ ಡೀಪು 3 ಸೆಂಟಿಮೀಟ್ರ್ ಇಡ್ತಿದ್ದೀನಿ. ಮೇಲ್ಗಡೆಯಿಂದ ಕೆಳಗಡೆವರೆಗೂ 6 ಸೆಂಟಿಮೀಟ್ರು. ಕೆಳಗಡೆ 3 ಮಾರ್ಕ್ ಮಾಡಿ, ಇಲ್ಲಾಂದರೆ ಕ್ರಾಸ್ ಬಂದರೆ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಸೇಮ್ ಅಳತೆ ಕರೆಕ್ಟಾಗಿದ್ದರೆ ನೀಟಾಗಿ ಬರುತ್ತೆ ಸ್ಟಿಚಿಂಗ್. ಈಗ ಭುಜ 6 ಸೆಂಟಿಮೀಟ್ರ್ ಇಡ್ತಾಯಿದ್ದೀನಿ. ಈಗ ಕಂಕ್ಳು ಉದ್ದ ಎಷ್ಟಿದೆಪ್ಪ ಅಂತ ಸುತ್ತಳತೆ, ಕಂಕ್ಳು ಸುತ್ತಳತೆ ಎಷ್ಟಿದೆ ಅಂತ ತೋರಿಸ್ತಿದ್ದೀನಿ ನೋಡಿ. ಡ್ರೆಸ್ಸಿಂದು 18.5, 18 ರೆಡಿ 18 ಇದೆ. ಬಟ್ ಎಕ್ಸ್ಟ್ರಾ ಮಾರ್ಜಿನ್ ನಾನು ಆ ಕಡೆ ಈ ಕಡೆ 2-2 ಸೆಂಟಿಮೀಟ್ರ್ ಎಕ್ಸ್ಟ್ರಾ ಮಾರ್ಜಿನ್ ಬಿಡ್ತೀನಿ. ಆಗೇನಾಗುತ್ತೆ, 18 + 4 22 ಆಗುತ್ತೆ. 22ರಲ್ಲಿ ಅರ್ಧ ನಾನು ಫ್ರಂಟ್ ಫುಲ್ಲು ತಗೊಂಡಿದ್ದೀನಿ, ಒಂದು ಸೈಡ್ ತಗೊಂಡಿರೋದ್ರಿಂದ ಅದರಲ್ಲಿ ನಾನು 4 ಫೋಲ್ಡ್ ಮಾಡ್ಕೊಂಡಿರೋದ್ರಿಂದ ಅದರಲ್ಲಿ ಅರ್ಧ ತಗೋಬೇಕು. ಅವಾಗ 11 ಸೆಂಟಿಮೀಟ್ರ್ ಆಗುತ್ತೆ.
11 ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. 6 ಸೆಂಟಿಮೀಟ್ರ್ ಮಾರ್ಕ್ ಮಾಡಿಕೊಂಡು ಈ ಕಡೆಯಿಂದ 11 ಸೆಂಟಿಮೀಟ್ರಿಗೆ ಒಂದು ಲೈನ್ ಎಳ್ಕೊಂಬಿಡಿ. ಮತ್ತು ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಟಿದ್ದೀನಿ, ಆ 2 ಸೆಂಟಿಮೀಟ್ರ್ ಅಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈಗ ಡೀಪು ಕಂಕ್ಳು ಡೀಪ್ ಎಷ್ಟು ಬರುತ್ತೆ ಅಂದರೆ 1.5 ಸೆಂಟಿಮೀಟ್ರ್ ಮಾರ್ಜಿನ್ ಮಾಡ್ಕೊಂಡು ಕರು ಸ್ಕೇಲ್ ಬರುತ್ತಲ್ಲ ಅದನ್ನ ಇಟ್ಕೊಂಡು ಮಾರ್ಕ್ ಮಾಡ್ಕೊತೀನಿ. ಮೇಲ್ಗಡೆ ನಾನೇನು ಮಾಡ್ತೀನಿ, 1.5 ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ಕೊತೀನಿ. ಕೆಳಗಡೆ ಅಲ್ಲಿ ಸುತ್ತಳತೆ ಎಷ್ಟು ಸೆಂಟಿಮೀಟ್ರ್ ಬಂದಿತ್ತೋ ಅಲ್ಲಿಗೆ ಪಾಯಿಂಟ್ ಮಾಡಿದ್ದೀನಿ. ಮೇಲ್ಗಡೆ ನಾನೇನು ಮಾಡ್ತೀನಿ, 1.5 ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ತಿದ್ದೀನಿ. ಈ ಥರ ಕರ್ವ್ ಸ್ಕೇಲ್ ಇಟ್ಕೊಂಡು ನೀಟಾಗಿ ಡ್ರಾ ಮಾಡ್ಕೊಂಡ್ರೆ ಏನಾಗುತ್ತೆ, ರೌಂಡ್ ಶೇಪ್ ನೀಟಾಗಿ ಬರುತ್ತೆ. ಫಿನಿಶಿಂಗ್ ಕಟಿಂಗ್ ನೀಟಾಗಿ ಬಂದರೆ ಏನಾಗುತ್ತೆ, ಸ್ಟಿಚಿಂಗು ನೀಟಾಗಿ ಬರುತ್ತೆ. ಹಾಗಾಗಿ ಕರ್ವ್ ಸ್ಕೇಲ್ ಯೂಸ್ ಮಾಡಿದ್ದೀನಿ ನೋಡಿ. ನಾನು 3/4 ಇಂಚ್ಗೆ ಮತ್ತೆ ಮಾರ್ಕ್ ಮಾಡ್ಕೊಂಡಿನಿ. ಫ್ರಂಟು ನಾನು ಒಂದು 3/4 ಇಂಚನ್ನ ಒಳಗಡೆ ತೆಗಿತಿದ್ದೀನಿ. ಈಗ ಫ್ರಂಟು ಡೀಪು ಮತ್ತು ಕಂಕ್ಳು ಆಯಿತು. ಇವಾಗ ಡೀಪ್ ಏನು ಮಾಡ್ತೀನಿ, ಲೇಸ್ ಬಂದಿರೋದ್ರಿಂದ ನಾನೇನು ಮಾಡ್ತೀನಿ, ಎರಡು ಕಡೆ ಸೇಮ್ ರೌಂಡ್ ಶೇಪ್ ಕೊಡ್ತೀನಿ ನೋಡಿ. ಈ ಕಡೆ ಮಾರ್ಕ್ ಮಾಡಿದರೆ ಡೀಪ್ ಕಡಿಮೆ ಆಗುತ್ತೆ, ಅಂದರೆ ಫ್ರಂಟ್ ಬ್ರಾಡ್ ಕಡಿಮೆ ಬರುತ್ತೆ. ಈ ಥರ ಉಲ್ಟಾ ಹಾಕ್ಕೊಂಡು ಹಾಕಿದ್ರೆ ಏನಾಗುತ್ತೆ, ಬ್ರಾಡ್ ಸ್ವಲ್ಪ ಡೀಪಾಗಿ ಕಾಣಿಸುತ್ತಲ್ಲ, ಫ್ರಂಟ್ ನೆಕ್ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ರೌಂಡ್ ಮಾತ್ರ ನೀಟಾಗಿ ಬಂದುಬಿಡುತ್ತೆ ಕರ್ವ್ ಸ್ಕೇಲ್ ಯೂಸ್ ಮಾಡಿದರೆ. ಈಗ ಅಳತೆ ಡ್ರೆಸ್ ಹಾಕ್ಕೊಂಡು ಯಾವ ಥರ ಮಾರ್ಕ್ ಮಾಡೋದಂತ ತೋರಿಸ್ತೀನಿ. ಲೈನಿಂಗ್ ಕ್ಲಾತ್ ಮೇಲೆ ಹಾಸ್ಕೊಂಡ್ಬಿಟ್ಟಿದ್ದೀನಿ. ಆ ಲೈನ್ ಡ್ರೆಸ್ ಎಲ್ಲಿವರೆಗೆ ಬರುತ್ತೋ ಅಲ್ಲಿವರೆಗೂ ಸೈಡ್ ಕಟ್ವರೆಗೂ ನಾನೇನು ಮಾಡಿದ್ದೀನಿ, ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಮಾರ್ಜಿನ್ನು ನಾನೇನು ಮಾಡ್ತೀನಿ, 2 ಸೆಂಟಿಮೀಟ್ರ್ ತೊಗೊತೀನಿ. ಈಗ ಸೈಡ್ ಕಟ್ ಎಲ್ಲಿ ಬಂದಿರುತ್ತೋ ಅಲ್ಲಿ ನಾನು 1 ಸೆಂಟಿಮೀಟ್ರ್ ತೊಗೊತೀನಿ. ಯಾಕಂದರೆ ಪಟ್ಟಿ ಕಟ್ಟೋಕೆ 1 ಸೆಂಟಿಮೀಟ್ರ್ ಸಾಕು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, 1 ಸೆಂಟಿಮೀಟ್ರ್ ತಗೊಂಡಿನಿ. ಈಗ ಎರಡು ಸ್ಟ್ರೈಟಾಗಿ ಲೈನ್ ಎಳ್ಕೊತಿದ್ದೀನಿ. ಈಗ ಕೆಳಗಡೆ, ಈಗ ಬಾಟಮ್ ಕೆಳಗಡೆ ಎಷ್ಟು ಲೆಂತ್ ಬರುತ್ತೋ ಅದ್ರ ಮೇಲೆ ನಾನು ಅಲ್ಲಿ ಸ್ಟ್ರೈಟ್ ಲೈನ್ ಎಳೆಯೋಕ್ಕಾಗುತ್ತೆ. ಈಗ ನೋಡಿ ಎಷ್ಟು ಬರುತ್ತಪ್ಪ ಅಂದರೆ ಬಾಟಮ್ ಲೆಂತು 12.5 ಬರುತ್ತೆ. 12.5 ಪ್ಲಸ್ 1 ಪಟ್ಟಿ ಕಟ್ಟೋಕೆ 1 ಸೆಂಟಿಮೀಟ್ರ್ ಸಾಕು. 13.5 ಮಾರ್ಕ್ ಮಾಡ್ಕೊತೀನಿ. 13.5ಗೆ ಮಾರ್ಕ್ ಮಾಡ್ಕೊಂಡು ನಾನು ಲೆಂತ್ ಎಷ್ಟಿದೆ ಫಸ್ಟ್ ನೋಡ್ತೀನಿ. ಲೆಂತು ಡ್ರೆಸ್ಸಿಂದು 40 ಸೆಂಟಿಮೀಟ್ರ್ ಬರುತ್ತೆ. ಲೈನಿಂಗ್ ಕ್ಲಾತು ಮೇನ್ ಕ್ಲಾತ್ಗಿಂತ 3-4 ಇಂಚು ಮೇಲಕ್ಕಿದ್ದರೂ ಚೆನ್ನಾಗಿರುತ್ತೆ. ನೀರಿಗೆ ಹಾಕಿದಾಗ ಶಿಂಕಾಗಿ ಕೆಳಗಡೆ ಬಂದ್ಬಿಡುತ್ತೆ. ಹಾಗಾಗಿ 3-4 ಇಂಚು ಮೇಲಕ್ಕೆ ತಗೊಂಡು ನಾನೇನು ಮಾಡಿದೆ, 38 ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿರಿ ಲೈನಿಂಗ್ ಕ್ಲಾತು.
ಈಗ ಎಕ್ಸ್ಟ್ರಾ ಮಾರ್ಜಿನ್ ಸೈಡ್ ಅಷ್ಟೇ, ಎಕ್ಸ್ಟ್ರಾ ಮಾರ್ಜಿನ್ 1 ಸೆಂಟಿಮೀಟ್ರ್ ಸಾಕು. ಕೆಳಗಡೆ ಏನು ಮಾಡ್ತೀನಿ, ಈ ಸೈಡ್ ಕಟ್ ಹತ್ರ ನಾನು ಅರ್ಧ ಇಂಚು ಒಳಗಡೆ ಹೋಗ್ತೀನಿ. ಯಾಕಂದರೆ ಅದು ಸೈಡು ಸ್ಟಿಚ್ ಮಾಡಿದಾಗ ಕೆಳಗಡೆ ಬಂದಂಗೆ ಕಾಣಿಸುತ್ತೆ. ಹಾಗಾಗಿ ನಾನು ಮೇಲಕ್ಕೆ ಒಂದು ಅರ್ಧ ಇಂಚು ಮೇಲಕ್ಕೆ ಪಟ್ಟಿ ಕಟ್ತೀನಿ. ಕಟ್ ಮಾಡಿದರೆ ಏನಾಗುತ್ತೆ, ಪಟ್ಟಿ ಕಟ್ಬೇಕಾದ್ರೆ ಸ್ವಲ್ಪ ಮೇಲಕ್ಕೆ ಕಾಣಿಸುತ್ತೆ, ನೀಟಾಗಿ ಕಾಣಿಸುತ್ತೆ ಕೆಳಗಡೆ ಫಿನಿಶಿಂಗ್. ಈ ಥರ ಈಸಿಯಾಗಿ ಯಾರು ಬೇಕಾದರೂ ಕಲಿಬೋದು. ಡ್ರೆಸ್ ಮಾತ್ರ ಸಿಂಪಲಾಗಿರುತ್ತೆ ನೋಡಿರಿ. ಬ್ಲೌಸ್ ಆದರೆ ಸ್ವಲ್ಪ ಕಷ್ಟ ಆಗ್ಬೋದು. ಇಲ್ಲಿ ಎಲ್ಲಿ ಸೈಡ್ ಕಟ್ಟಿರುತ್ತೋ ಅಲ್ಲಿಗೆ ನಾನು ಕಟ್ ಮಾರ್ಕ್ ಮಾಡ್ಕೊಂಡಿರ್ತೀನಿ. ಈ ಥರ ಸಿಂಪಲಾಗಿ ಈಸಿಯಾಗಿ ಯಾರು ಬೇಕಾದರೂ ಕಲಿಬೋದು ಡ್ರೆಸ್ನ. ಈಗ ಸ್ಲೀವ್ಸ್ ಏನು ಮಾಡ್ತೀನಪ್ಪ ಅಂದರೆ, ಈ ಸ್ಲೀವ್ಸ್ ಅಳತೆ ತೊಗೊತಿದ್ದೀನಿ. ಫ್ರಂಟ್ ಎಷ್ಟು ಬರುತ್ತೋ ಅಷ್ಟು ತಗೊಂಡು, ಎಷ್ಟಿದೆಯೋ ಅಷ್ಟು ಮಾರ್ಕ್ ಮಾಡ್ಕೊಂಡು ಕೆಳಗಡೆ ಮೇಲ್ಗಡೆ ಅರ್ಧ ಅರ್ಧ ಇಂಚು ಮಾರ್ಜಿನ್ ಬಿಡ್ತೀನಿ ನಾನು. ಮತ್ತು ಫ್ರಂಟ್ ಕಂಕ್ಳು ಕೆಳಗಡೆನೂ ಅಷ್ಟೇ ಸೇಮ್ ಅಳ್ತೆನೆ, ಎಕ್ಸ್ಟ್ರಾ ಮೇಲ್ಗಡೆ ಅರ್ಧ ಇಂಚು ಮಾರ್ಜಿನ್ ಬಿಡ್ತೀನಿ. ನೋಡಿರಿ, 7 ಸೆಂಟಿಮೀಟ್ರ್ ಬಂತು. ಈ ಕಡೆ 10 ಸೆಂಟಿಮೀಟ್ರ್ ಇದೆ, ಈ ಕಡೆ 5 ಸೆಂಟಿಮೀಟ್ರ್ ಇದೆ. 2 ಸೆಂಟಿಮೀಟ್ರ್ ಕೆಳಗಡೆ 7ಕ್ಕಿಂತ. ಬ್ಲೌಸ್ಗಾದರೆ 3, 3.5 ಬಿಡ್ತಾರೆ. ಬಟ್ ಡ್ರೆಸ್ ಅಲ್ವಾ, ಅಷ್ಟೊಂದು ಟೈಟ್ ಬರಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆನೇ ಮಾಡ್ತೀವಿ. ಈ ಥರ ಕೈಯಲ್ಲಿ ಬೇಕಾದರೂ ನಾವು ಡ್ರಾ ಮಾಡ್ಬೋದು. ಇಲ್ಲ ನಮಗೆ ಕೈಯಲ್ಲಿ ಆಗೋದಿಲ್ಲ ಅಂದರೆ ಈ ಕರ್ವ್ ಸ್ಕೇಲ್ ಇದೆಯಲ್ವ, ಅದನ್ನ ಇಟ್ಕೊಂಡಾದರೂ ನಾವು ಮಾರ್ಕ್ ಮಾಡ್ಬೋದು. ಅದು ಯಾವ ಥರ ಕರ್ವ್ ಸ್ಕೇಲಲ್ಲಿ ಮಾಡ್ತಾರಂತ ತೋರಿಸ್ತೀನಿ ತಡೀರಿ. ನೋಡಿರಿ, ಕೈಯಲ್ಲಿ ಹಾಕಿದರೆ ಈ ಥರ ಕಾಣಿಸುತ್ತಾ. ಬಟ್ ಒಂದೆರಡು ಸಲ ಹಾಕಿದರೆ ಕರ್ವ್ ಸ್ಕೇಲ್ ಬೇಕಾಗಲ್ಲ ನನ್ನ ಪ್ರಕಾರ, ಪ್ರಾಕ್ಟೀಸ್ ಆಗುತ್ತಾ, ಹಾಗಾಗಿ ಕರ್ವ್ ಸ್ಕೇಲ್ ಬೇಕಾಗಲ್ಲ. ಬಟ್ ನಮಗೆ ಹೊಸ್ದಾಗಂದರೆ ಈ ಥರ ಕರ್ವ್ ಸ್ಕೇಲ್ ಯೂಸ್ ಮಾಡಿ ಬೇಕಾದರೆ ಹಾಕ್ಕೋಬೋದು. ನೋಡಿ, ಕರ್ವ್ ಸ್ಕೇಲೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಈ ಥರ ಸಿಂಪಲಾಗಿ ಡ್ರೆಸ್ ಮಾತ್ರ ನಾವು ಟೈಲರಿಂಗ್ ಹೋಗೇ ಇಲ್ಲ, ಯೂಟ್ಯೂಬಲ್ಲಿ ನೋಡ್ಕೊಂಡಾದರೂ ನಾವು ಆರಾಮಾಗಿ ಕಲ್ತ್ಕೊಂಡು ಕಟ್ ಮಾಡಿ ಹೊಲ್ಕೋಬೋದು ನೋಡಿ. ನನಗೇನು ಬರ್ತಿರಲಿಲ್ಲ, ನಾನು ಈ ಥರ ಕಲಿತು ಕಲಿತು ನಾನು ಈಗ ಬೇರೆಯವ್ರಿಗೆ ಹೊಲ್ಕೊಡೋಷ್ಟು ಇದಾಗಿದೆ. ಈ ಬಟ್ಟೆನ ವೇಸ್ಟ್ ಮಾಡೋಂಗಿಲ್ಲ, ಆಮೇಲೆ ತೋರಿಸ್ತೇನೆ ಅದೇನಕ್ಕೆ ಬರುತ್ತೆ ಅಂತ. ಈಗ ಮಾರ್ಕ್ ಮಾಡ್ಕೊತಿದ್ದೀನಿ ಸ್ಲೀವ್ಸಿಂದು. ಈಗ ಒಳಗಡೆ ಸ್ಲೀವ್ಸ್ ಫ್ರಂಟ್ನ ಸ್ವಲ್ಪ ಕ್ರಾಸ್ ತೆಗಿತಿದ್ದೀನಿ ನೋಡಿರಿ ಬಟ್ಟೆ. ಈಗ ಮೇನ್ ಕ್ಲಾತ್ನ 4 ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಕೆಳಗಡೆದು ಮುಂದೆ ಫ್ರಂಟ್ ಪಟ್ಟಿ ಕಟ್ಟಿದ್ದಾರೆ ಆಲ್ರೆಡಿ, ಹಿಂದ್ಗಡೆದು ಮಾತ್ರ 1 ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಇದು ಸ್ಲೀವ್ಸಿಗೆ. ಈಗ ಮೇನ್ ಕ್ಲಾತ್ ಮೇಲೆ ಲೈನಿಂಗ್ ಕ್ಲಾತ್ ಹಾಕಿ ಯಾವ ಥರ ಕಟ್ ಮಾಡೋದಂತ ತೋರಿಸ್ತಿದ್ದೀನಿ.
ಈ ಥರ ನೀಟಾಗಿ ಮೇನ್ ಕ್ಲಾತ್ ಮೇಲೆ ಲೈನಿಂಗ್ ಕ್ಲಾತ್ ಹಾಕ್ಕೊಂಡು ಒಂದು ಅರ್ಧ ಇಂಚ್ ಮಾರ್ಜಿನ್ನಲ್ಲಿ ಕಟ್ ಮಾಡಿದರೆ ಸಾಕು. ಇಲ್ಲಿ ನೋಡಿ, ಮೇನ್ ಕ್ಲಾತ್ಗಿಂತ ಲೈನಿಂಗ್ ಕ್ಲಾತ್ 3-4 ಇಂಚ್ ಮೇಲಕ್ಕಿದೆ, ತೋರಿಸ್ತಿದ್ದೀನಲ್ವ. ಈಸಿಯಾಗಿ ಯಾರು ಬೇಕಾದರೂ ಕಲಿಬೋದು ನೋಡಿರಿ. ನಾನು ತೋರಿಸಿದ್ರೆ ನಿಮಗೇನಾದರೂ ಡೌಟು ಇಲ್ಲ ಅರ್ಥ ಆಗಿಲ್ಲ ಅಂದರೆ ಮೆಸೇಜ್ ಮಾಡಿ ಅಥವಾ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಈಗ ಕಟ್ ಮಾಡ್ತಿದ್ದೀನಿ ನೋಡಿ. ಆದಷ್ಟು ಒಂದು ಅರ್ಧ ಇಂಚು ಬಿಟ್ಟು ಕಟ್ ಮಾಡಿರಿ, ಬೇಕಂದರೆ ಆಮೇಲೆ ಕಟ್ ಮಾಡ್ಕೋಬೋದು. ತೀರಾ ಮತ್ತೆ ಶಾರ್ಟೇಜ್ ಬರೋ ಥರ ಮಾಡ್ಕೋಬೇಡ್ರಿ. ಈಗ ಟಾಪ್ ಆಯ್ತಲ್ವ, ಈಗ ಸ್ಲೀವ್ಸ್ ಯಾವ ಥರ, ಸ್ಲೀವ್ಸ್ಗೆ ಬಟ್ಟೆ ತುಂಬ ಶಾರ್ಟೇಜ್ ಬಂದ್ಬಿಡ್ತು. ಆಗೇನು ಮಾಡ್ತೀನಿ, ಈ ಮೇಲ್ಗಡೆ ಕಂಕ್ಳ ಹತ್ರ ಉಳಿದಿರೋ ಬಟ್ಟೆನ ಒಂದು ಸ್ಲೀವ್ಸಿಗೆ ಹಾಕ್ತೀನಿ ನೋಡಿ. ಕೆಲವೊಂದು ಸಲ ಬಟ್ಟೆ ಶಾರ್ಟೇಜ್ ಬಂದುಬಿಟ್ರೆ ತಲೆ ತಿಕ್ಲು ಹಿಡಿದ್ಬಿಡುತ್ತೆ. ಈಗ ಏನು ಮಾಡೋಕ್ಕಾಗಲ್ಲ, ಒಂದು ಸ್ಲೀವ್ಸಿಗೆ ಸ್ವಲ್ಪ ಪ್ಯಾಚ್ ವರ್ಕ್ ಬೀಳುತ್ತೆ, ಕಂಕ್ಳಲ್ಲಿ ಸ್ವಲ್ಪ ಬಟ್ಟೆ ಶಾರ್ಟೇಜ್ ಬೀಳುತ್ತೆ. ಅವಾಗ ಏನು ಮಾಡ್ತೀನಿ, ಅದು ಸ್ಟ್ರೈಟ್ ಲೈನ್ ಬಂದಿರೋದ್ರಿಂದ ಈ ಥರ ಸ್ಟ್ರೈಟ್ ಹಾಕಿದ್ರೇ ಚೆನ್ನಾಗಿರುತ್ತೆ, ಅಡ್ಡ ಹಾಕಿದರೆ ಚೆನ್ನಾಗಿ ಕಾಣಲ್ಲ. ಅದಕ್ಕೋಸ್ಕರ ಈ ಥರ ಹಾಕ್ತಿದ್ದೀನಿ. ಇಲ್ಲಾಂದರೆ ಅಡ್ಡಡ್ಡ ಹಾಕಿದರೆ ಬಟ್ಟೆ ಆಗಿಬಿಡೋದು. ಅಡ್ಡಡ್ಡ ಮಾತ್ರ ಹಾಕೋಕೆ ಹೋಗಬೇಡ್ರಿ, ಸ್ವಲ್ಪ ಪ್ಯಾಚ್ ವರ್ಕ್ ಆದರೂ ಪರವಾಗಿಲ್ಲ, ಸ್ಟ್ರೈಟಾಗಿ ಹಾಕ್ರಿ, ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.